ಹೆಣ್ಣಾಗಲಿ ಗಂಡಾಗಲಿ ಉರಿ ಬಂದಾಗ ಸ್ವಲ್ಪ ಜಾಸ್ತಿ ಕಷ್ಟ ಇದೆ, ಅದರಲ್ಲಿ ಅನೇಕ ರೀತಿಯ ಕಾಯಿಲೆಗಳು ಬಂದು ಬಂದು ಬಂದಿದೆ ಅಂದರೆ ಆಗ ಒಂದು ನಾಲ್ಕೈದು ಎಲೆನ ಶೇಖರಿಸ್ಕೊಂಡು ಹತ್ತಿ ಎಲೆ ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಷಾಯ ಸೇವನೆ ಮಾಡ್ತಾ ಬಂದಾಗ ಯಾವ ಆಸ್ಪತ್ರೆಗೆ ಹೋಗೋದು ಬೇಡ, ಆಟೋಮೆಟಿಕ್ಕಾಗಿ ಆ ಒಂದು ಮೂತ್ರವನ್ನು ಸರಿ ಮಾಡೋ ಶಕ್ತಿ ಇದಕ್ಕಿದೆ ಹತ್ತಿ ಮರಕ್ಕೆ. ಹತ್ತಿಕಾಯಿ ತಿಂತಾ ಬರಬೇಕು. ಹತ್ತಿಕಾಯಿ ಯಾರು ತಿನ್ನಲ್ಲ ಈಗ, ಮುಟ್ಟೋದೇ ಇಲ್ಲ ನೋಡಿ, ದೊಡ್ಡ ದೊಡ್ಡ ಮರಗಳಿದೆ ಮುಟ್ಟಲ್ಲ ಅದನ್ನು. ಮತ್ತು ಇದು ದೊಡ್ಡ ಪಾತ್ರೆ ಅಂತಿದೆ.
ಅವಾಗೆಲ್ಲ ಚೆನ್ನಾಗಿ
ದೊಡ್ಡ ಪಾತ್ರೆ ಪ್ರತಿಯೊಂದು ಮನೆಗೂ ಇದು ಬೆಳೆಸ್ಕೋಬೇಕು. ಏನೇ ಆಗಲಿ ನೆಗಡಿ ಆದಾಗ ಗಂಟ್ಲು ನೋವು ಬರ್ತದೆ. ಗಂಟ್ಲು ನೋವು ಬಂದಾಗ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟ್ ತಿನ್ನೋ ಬದಲು ಈ ಒಂದು ಎಲೆ, ಒಂದು ಎಲೆ, ಒಂದು ಎರಡು ಕರಿಮೆಣಸು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಅದೇನಾಗುತ್ತೆ, ಆ ಒಂದು ಕಫ ಎಂಬ ಕರಗಿಸಿ ಕಫವನ್ನು ನಿವಾರಣೆ ಮಾಡೋ ಶಕ್ತಿ. ಒಂದು ಸತಿ ತಿಂದ ಮೇಲೆ ಮತ್ತೆ ಹೋಯ್ತು ಅನ್ಕೋಬಾರ್ದು, ಸ್ವಲ್ಪ ತಿಂತಾ ಬನ್ನಿ, ಡೈಲಿ ಸ್ವಲ್ಪ ತಿಂತಾ ಬನ್ನಿ. ದೊಡ್ಡ ಪಾತ್ರೆ. ದಾಳಿಂಬೆ, ಈ ದಾಳಿಂಬೆ ಹೂವನ್ನು ಆಗ್ತಾನೆ ಹುಟ್ಟಿದ ಮಗುಗೆ ಆ ಹೂವನ್ನು ಕ್ರಷ್ ಮಾಡಿ ತುಟಿಗೆ ಹಚ್ತಾ ಬಂದರೆ ಭಾರಿ ಒಳ್ಳೆಯದು, ಅಷ್ಟು ನ್ಯಾಚುರಲ್ ಆಗಿರ್ತದೆ. ಮತ್ತು ಇದರಿಂದ ಈ ಮೊಗ್ಗಿಂದ ಎಲೆಯಿಂದ ಕಷಾಯ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ
ಅಲ್ಲ, ನೀವು ಮೊನ್ನೆ ಹೇಳಿದ್ರಲ್ಲ ಸರ್, ಇದು ದಾಳಂಬ್ರಿ ಹೂವು ಮೊನ್ನೆ ಹೇಳಿದ್ರಲ್ಲ, ಮಕ್ಕಳು ಚಿಕ್ಕ ಮಕ್ಕಳು ಹುಟ್ಟಿದ ಮಕ್ಕಳಿಗೆ ತುಟಿ ಮೇಲೆ ಹಾಕಿದ್ರೆ ತುಂಬಾ ದೊಡ್ಡವರು ಆಗಿದ್ರು ಕೂಡ ಅದ ಆ ಕಲರ್ ಹಂಗೆ ಕಂಟಿನ್ಯೂ ಆಗುತ್ತಂತೆ. ಅವತ್ತು ಹೇಳಿದ್ರಲ್ಲ.
ಹೇಳಿದ್ದೀನಿ, ಹೇಗೆ ಹೇಳಿ ಹೇಳಿದೆ
ಹಾ.
ಆದ್ದರಿಂದ ಈ ದಾಳಿಂಬೆ ದಾಳಿಂಬೆ ಅಷ್ಟು ನಮಗೆ ಉಪಯೋಗ ಆಗುತ್ತೆ ದಂಜೆ. ಮತ್ತು ಇದನ್ನು ನೋಡಿ, ಇದು ಬಂದು ಏನು ಮಾಡ್ತೀರಿ, ತೆಂಗಿನಕಾಯಿ ನೀವು ಕಿತ್ಕೊತೀರಾ, ಬಂದೇ ಬಿಸಾಕ್ತೀರ ಅಥವಾ ಮತ್ತೆ ಒಳಗೆ ಹಾಕ್ತೀರ ನೀರು ಕಾಯ್ಸೋಕ್ಕೆ. ಆದರೆ ಯಾರಿಗೆ ಮೂ ಮಲಬದ್ಧತೆ ಅಂತಾರಲ್ಲ, ಪೈಲ್ಸ್ ಅಂತಾರಲ್ಲ, ಇಷ್ಟು ಮೂಲವ್ಯಾಧಿ ಅಂತಾರಲ್ಲ, ಆ ಮೂಲವ್ಯಾಧಿ ಅವರು ಈ ಒಂದು ನಾರನ್ನು ಶೇಖರಿಸ್ಕೊಂಡು, ಈ ನಾರು ಮಾತ್ರ ಶೇಖರಿಸ್ಕೊಂಡು ಇದು ನೋಡಿ, ಒಂದು ಬಂಡೆಗೆ ಉಜ್ಜಿದಾಗ ಒಂದಿಷ್ಟು ನಾರು ಈ ಥರ ಶುದ್ಧವಾದ ನಾರು ಬರ್ತದೆ. ಈ ಶುದ್ಧವಾದ ನಾರನ್ನು ಕತ್ತರಿಸಿ ಒಂದು ಬಾಣಲಿಗೆ ಹಾಕಿ ಚೆನ್ನಾಗಿ ಕಾಯಿಸಿ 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 ಕೆಂಡಾಗುತ್ತೆ. ಕೆಂಡಾದ ಮತ್ತೆ ಅದನ್ನು ಕಾಯಿಸಿ ಅದನ್ನು ತಣ್ಣಗಾದ ಮೇಲೆ ಭಸ್ಮ ಮಾಡಿಕೊಂಡು ಶೇಖರಿಸಿ ಒಂದು ಚಿಟಿಕೆ ಭಸ್ಮ ಒಂದು ಗ್ಲಾಸು ತಿಳಿ ಮಜ್ಜಿಗೆ ಹಾಕಿ ಕಲಸಿ ಕುಡಿತಾ ಬಂದರೆ ಎಷ್ಟು ಮೂಲವ್ಯಾಧಿ ಇರಲಿ, ಎಷ್ಟು ಕಾನ್ಸ್ಟಿಪೇಷನ್ ಇರಲಿ, ಅದನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ತೆಂಗಿನಕಾಯಿ ಬಂದೆಗಿದೆ. ನೋಡಿ, ಇದು ಗಲಜೇರು, ಬಿಳಿ ಗಲಜೇರು ಅಂತ ಎಲ್ಲ ಕಡೆ ಇದೆ. ಆದರೆ ಪ್ರತಿ ವರ್ಷ ಒಂದು ಐದಾರು ಸರ್ತಿ ನಾವು ಸೇವನೆ ಮಾಡಬೇಕು. ರುಚಿಕರ, ಬಹಳ ರುಚಿಕರ ಇದು. ಎಲ್ಲ ಕಾಯಿಲೆಗಳು ಒಳ್ಳೇದಿದು, ಕೆಮ್ಮಲಿಗೂ ಗೂರ್ಲಿಗೂ, ಮಕ್ಕಳ ಕೆಮ್ಮಲು ಪ್ರತಿಯೊಂದು ಒಳ್ಳೆಯದಿದು. ಆದ್ದರಿಂದ ಈ ಬಿಳಿ ಗಲಜೇರನ್ನು ಪ್ರತಿಯೊಬ್ಬರು ಸಾಂಬಾರು ಅದೇ ಮೊಸಪ್ಪು ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು.
ಗಂಧದ ಸೊಪ್ಪ,
ಇದು ಅಡಕಮಾರಿ ಸೊಪ್ಪು ಅಂತ ನೀವು ನೀವು ಅಡಕಮಾಮಡಿ ಅಂತಾರೆ.
ಬಿಳೆ ಗಂಧದ ಸೊಪ್ಪ, ಕೆಂಪುದು ಬಿಳೆದು ಎರಡು ಇರ್ತಾವಲ್ವೇ ಇವು.
ಇದು ನಾವು ಪುನರ್ ರೆಕಾರ್ಡ್ ಆಗುತ್ತೆ, ಮಾತಾಡಬೇಡಿ.
ಇದು
ಅಷ್ಟಕ್ಕೆ ಮಾಮೂಲಿ ಸರ್.
ನೀವಂತೀರಾ, ನಾವು ಪುನರ್ನವ ಅಂತೀವಿ. ಪುನರ್ನವ ಅಂದರೆ ಪುನರ್ನವ ಅಂದರೆ ಮತ್ತೆ ಉದ್ಭವ ಆಗೋದು. ನಮ್ಮ ದೇಹದಲ್ಲಿ ಅನೇಕ ನಮ್ಮ ಅವಯವಗಳು ಅದಕ್ಕೆ ಬೇಕಾದ ಆಹಾರ ಇಲ್ಲ ಅಂದರೆ ವರ್ಕ್ ಆಗಲ್ಲ, ಅಂದರೆ ಮಡ್ಚ್ಕೊಂಡಿರ್ತವೆ. ಅದನ್ನು ಮತ್ತೆ ಪುನರ್ನವ ಮತ್ತೆ ಅದನ್ನು ತೆಗೆಯೋ ಶಕ್ತಿ ಇದಕ್ಕಿದೆ. ಅಂದರೆ ಇದಕ್ಕೆ ಸಂಬಂಧಪಟ್ಟ ಏನೇ ಇರಲಿ, ಕಿಡ್ನಿ ಆಗಲಿ, ಯೂರಿನ್ ಬ್ಲ್ಯಾಡರ್ ಆಗಲಿ, ಯಾವುದೇ ಆಗಲಿ, ಅದು ಸಂಬಂಧಪಟ್ಟ ಕಾಯಿಲೆಯನ್ನು ವಾಸಿ ಮಾಡೋದಕ್ಕೆ ಶಕ್ತಿ ಶಕ್ತಿ ಇದೆ. ನೀವು ಆಗಾಗ್ಗೆ ಸೇವನೆ ಮಾಡೋದ್ರಿಂದ ರುಚಿಕರ, ಒಳ್ಳೆಯದು. ಯಾರು ಸೇವನೆ ಮಾಡಿ ಆಸೆ ಮೇಲಿದ್ದು ಸೇವನೆ ಮಾಡಲಿಲ್ಲ ನೋಡಿ, ಮಾಡಿದ್ರು ಇಲ್ಲ. ಇದು ತೆಲುಗಲ್ಲಿ ಬುಡ್ಡು ಕಾಕ್ರ ಅಂತಾರೆ, ನಾವು ಬೆಲೂನ್ ಕಾಕ್ರ ಅಂತೀವಿ. ಅಂದರೆ ಬೆಲೂನ್ ಆಗಲಕಾಯಿ, ಇದು ಬೆಲೂನು. ಯಾರಿಗೆ ಹೆಚ್ಚಿಗಂತ ನವೆ ನವೆ ಇರ್ತದೋ, ದೊಡ್ಡ ಬರ್ತದೆ ಅಂಥವ್ರನ್ನ ಒಂದಿಷ್ಟು ಸೊಪ್ಪನ್ನು ಕಿತ್ಕೊಂಡ್ಬಂದು ಚೆನ್ನಾಗಿ ತೊಳೆದು ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಅಕ್ಕಿ ರೊಟ್ಟಿ ಮಾಡಿ ಅಕ್ಕಿ ರೊಟ್ಟಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ, ಯಾಕಂದರೆ ಕಹಿ ಜಾಸ್ತಿ, ಅದ್ರ ಮುಖ ಸೇವನೆ ಮಾಡ್ತಾ ಬಂದರೆ ಆ ಒಂದು ನವೆ ಇವೆಲ್ಲ ಹೋಗುತ್ತೆ. ಅದೇ ಬೆಲೂನ್ಕಾಯಿ, ಸಣ್ಣ ಬುಡ್ಡೆಕಾಯಿ, ಬುಡ್ಡೆಕಾಯಿ ಸೊಪ್ಪು ರೊಟ್ಟಿ ಮಾಡ್ಕೊಂಡು ತಿನ್ನೋದು. ಮತ್ತು ಈಗಿನ ಕಾಲದಲ್ಲಿ ಅಡಿಕೆ ಸೊಪ್ಪು, ನೀವು ಅಡ್ ಅಡ್ಡಿಕೆ ಸೊಪ್ಪು, ಯಾಕಂದರೆ ಹಿಂದಿನ ಕಾಲದಲ್ಲಿ ಅಡ್ಡಿಕೆ ಅಂತ ಮಾಡ್ತಾಯಿದ್ರು.
ಅಡಿಕೆ ಸೊಪ್ಪು ಅದಕ್ಕೆ.
ಅದಕ್ಕೆ ಇದಕ್ಕೆ ಬದಲು ಇದನ್ನು ಹುಚ್ಚು ಶಾಮಂತಿ ಅಂತಾರೆ. ಹುಚ್ಚು ಶಾಮಂತಿ, ಇದು ಗಡ್ಡೆ ಶಾಮಂತಿ ಅಂತ ತೆಲುಗಲ್ಲಿ. ನಾವು ಸೇವಂತಿ, ಹುಚ್ಚು ಹುಚ್ಚು ಸೇವಂತಿಗೆ ಅಂತೀವಿ. ಇದು ಬಹಳ ಮುಖ್ಯವಾದ ಇದು. ಈಗಿನ ಕಾಲದಲ್ಲಿ ಒಂದು ನರಿ ಕೂದಲು ಬಂದು ಸಾಕು, ಡೈ ಹಾಕ್ಬಿಡ್ತಾರೆ. ಆ ಡೈ ಹಾಕೋದು ಗಿರ್ಕೊಳ್ಳೋದು, ರಬ್ ರಬ್ ಅನ್ಕೊ. ಅದ್ರ ಬದಲು ನಾವು ಈ ಒಂದು ಸೊಪ್ಪನ್ನು ಶೇಖರಿಸಿ ಆ ಒಂದು ಏನು ನೀರು ಹಾಕ್ಬಾರ್ದು, ಚೆನ್ನಾಗಿ ಜಜ್ಜಿಬಿಟ್ಟು ಕುಟ್ಟಿಬಿಟ್ಟು ರಸ ತೆಗೆದುಕೊಂಡು ಕಾಯಿಸಿ ಅದಕ್ಕೆ ಇದು ಬರ್ತದೆ, ಯಾವುದು ಇಂಡಿಗೋ ಅಂತ, ಇಂಡಿಗೋದು ಅಂಗಡಿಯಲ್ಲಿ ಸಿಗ್ತದೆ. ಆ ಇಂಡಿಗೋ ಪೌಡ್ರ್ ಹಾಕಿ ಅಥವಾ ಮೆಹಂದಿ ಪೌಡ್ರ್ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಹಾಕೋದ್ರಿಂದ ತಲೆನೋವು ಬರೋಲ್ಲ, ತಲೆ ತಲೆ ಸುತ್ತು ಬರೋಲ್ಲ, ಏನೂ ಬರೋಲ್ಲ, ಕೂದಲು ಸಹ ನ್ಯಾಚುರಲ್ ಆಗಿ ಕಪ್ಪಗಾಗ್ತವೆ. ಅದು ಅದಲ್ಲದೇ ಮೂಲವ್ಯಾಧಿ, ಮೂಲವ್ಯಾಧಿ ಬಂದಾಗ ಆ ಗಾಯ ಇದ್ದರೆ, ಉರಿತಾ ಇದ್ದರೆ ಆಗ ಈ ಸೊಪ್ಪನ್ನು ಕಿತ್ಕೊಂಡು ಚೆನ್ನಾಗಿ ಹರಿದು ಬಿಟ್ಟು ಸ್ವಲ್ಪ ಹರಳೆಣ್ಣೆ ಹಾಕಿ ಆಸನ ಕಟ್ಟಿಕೊಂಡು ಇದು ಬೆಳಗ್ಗೆ ಅದನ್ನು ಕ್ಲೀನ್ ಮಾಡ್ಕೊತ ಬಂದರೆ ಎಂತಹ ಮೂಲವ್ಯಾಧಿ ಇರಲಿ ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಮತ್ತು ಇದನ್ನು ಅಷ್ಟೇ, ನಾವು ಕ್ಯಾಶು ಅರೇಬಿಕಾ ಅಂತೀವಿ, ನೀವು ಚೆನ್ನ ಅಂತೀರಾ ಏನಂತ ಗೊತ್ತಿಲ್ಲ ಇದನ್ನು, ನಾವು ಕ್ಯಾಶು ಅರೇಬಿಕಾ ಅಂತೀವಿ. ಈ ಒಂದು ಕಾಯಿ ಇದೆಯಲ್ಲ, ಆ ಕಾಯಿ ಗಳಗಳಗಳ ಅಂತದೆ ಹಣ್ಣಾದಾಗ ಒಣಗೋದ್ಮೇಲೆ. ಆ ಕಾಯಿಯನ್ನು ತಂದು ಆ ಕಾಯನ್ನು ತಂದು ಬೀಜ ಬಿಡಿಸ್ಕೊಂಡು ಉರಿಸ್ಬಿಟ್ಟು ಉರಿಸ್ಬಿಟ್ಟು, ನೀವು ಮಾತಾಡಿದಲ್ಲಿ ರೆಕಾರ್ಡ್ ಆಗುತ್ತೆ, ಮಾತಾಡಬೇಕು. ಉರಿಸ್ಬಿಟ್ಟು ಅದನ್ನು ಪುಡಿ ಮಾಡಿ ಪುಡಿ ಮಾಡಿ ಮೊದಲು ಡಿಕಾಷನ್ ಮಾಡಿಕೊಂಡು ಅದಕ್ಕೆ ಹಾ ಬೆಲ್ಲ ಹಾಲು ಹಾಕ್ಕೊಂಡು ಕುಡಿತಾ ಒಂದು ಗುಡ್ಡು ಒಂದು ಒಳ್ಳೆ ಸುವಾಸನೆ ಬರುತ್ತಾ, ಅಷ್ಟೇ ಒಳ್ಳೆಯದು. ಆ ಕಾಫಿ ಕುಡಿದಾಗ ಹೀಟ್ ಆಗುತ್ತೆ, ಈ ಕಾಫಿ ಕುಡಿದಾಗ ದೇಹಕ್ಕಿನ್ನೂ ಒಳ್ಳೆಯದು. ಯಾವ ಜ್ವರಗಳು ಯಾವ ಇದು ಕಾಯಿಲೆಗಳು ಬರಲ್ಲ. ಮತ್ತು ಈ ದನದ ಯಾವುದೋ ಮೂಳೆಗಳು ಕಟ್ಟಾದಾಗ ಈ ಸೊಪ್ಪು ಮತ್ತು ಎಗ್ ನಮ್ಮ ಕೋಳಿ ಮೊಟ್ಟೆ ಬಿಳಿ ಭಾಗ ಹಾಕಿ ಕಟ್ಟಿರ್ತಾರೆ, ಅದು ಸಹ ಬೇಗ ಜಾಯಿನ್ ಆಗುತ್ತೆ. ಮತ್ತು ಇದರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ. ಮತ್ತು ಇದು ಹೆಣ್ಮಕ್ಳಿಗೆ ಭಾರಿ ಒಳ್ಳೆಯದು, ಗಂಡಸ್ರಿಗೂ ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಒಳ್ಳೆಯದು ಇದು. ಇದನ್ನು ಮೇಲಿನ ಹೊಟ್ಟನ್ನು ತೆಗೆದು ಅದರ ಪಲ್ಪ ಒಳಗಡೆ ಜೆಲ್ ಇರ್ತದೆ, ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಐದು ಗ್ರಾಮ್ ಸೇವನೆ ಮಾಡ್ತಾ ಬಂದರೆ ಹೊಟ್ಟೆಯಲ್ಲಿ ಏನೇ ತೊಂದರೆ ಇರಲಿ, ಹೊಟ್ಟೆಯಲ್ಲಿ ಏನೇ ಇದಿರಲಿ ತೆಗೆಯುತ್ತೆ. ಮತ್ತು ಅದು ಶಕ್ತಿ ಜಾಸ್ತಿ ಕೊಡ್ತದೆ. ಮತ್ತು ಯಾವುದೇ ಗಡ್ಡೆಗಳಿಗೆ ಸಹ ಕರಗಿಸೋ ಶಕ್ತಿ ಈ ಅಲೋವೆರಾಗಿದೆ. ಲೋಳೆ ರಸ ಅಂತಾರೆ, ಅಲೋವೆರಾಗಿದೆ. ಇದು ಪ್ರತಿಯೊಬ್ಬ ಬೆಳೆಸ್ಕೋಬೇಕು, ಶೋಗಲ್ಲ, ಅದನ್ನು ಸೇವನೆ ಮಾಡಬೇಕು. ಆಗಾಗ ಆ ಜೆಲ್ಲನ್ನು ತಲೆಗೆ ಹಾಕ್ಕೊಂಡು ಕೂದಲು ಚೆನ್ನಾಗಿ ಸಮೃದ್ಧ ಬೆಳೀತವೆ, ಕೂದಲು ಸಹ ಕಪ್ಪಗಾಗ್ತವೆ.